ನೋಡಿ ಸರ್, ಈ ಲ್ಯಾಂಡು 10.5 ಎಕರೆ ಇರೋಂಥ ಲ್ಯಾಂಡ್ ಇದು. ಇದು ಮಲೆ ಮಹದೇಶ್ವರನ ಬೆಟ್ಟ, ಮಳವಳ್ಳಿ ಮಲೆ ಮಹದೇಶ್ವರನ 2 0 ಹೈವೇ ಇದು. ಈ ರಸ್ತೆಗಿರುವಂಥ ಜಾಗ ಹೆಚ್ಚು ಕಮ್ಮಿ ರೋಡ್ಗೆ 1/4 ಕಿಲೋಮೀಟ್ರ್ ಇದೆ ಈ ರಸ್ತೆಗೆ. 10.5 ಎಕರೆ ಇರುವಂಥ ಜಾಗ ನೋಡಿ. ಮಳವಳ್ಳಿ ಕೊಳ್ಳೇಗಾಲ ಮಲೆ ಮಹದೇಶ್ವರನ ಬೆಟ್ಟ 2 0 ಹೈವೇ ಈ ರಸ್ತೆಗಿರುವಂಥ ಜಾಗ. ಈ ರಸ್ತೆಗೆ ಹೆಚ್ಚು ಕಮ್ಮಿ 1/4 ಕಿಲೋಮೀಟ್ರ್ ಇದೆ ಲ್ಯಾಂಡು ಉದ್ದ. ನೋಡಿ, ಲ್ಯಾಂಡ್ ಒಳಗಡೆ ತೋರಿಸ್ತಿದ್ದೀನಿ. ಈಗ ಲ್ಯಾಂಡ್ ಒಳಗಡೆ ಹೋಗ್ತಿದ್ದೀನಿ ನೋಡಿ. ಒಂದು 4ರಿಂದ 5 ಬೋರ್ಗಲ್ಲಿದೆ. ಎಲ್ಲ 8 ಅಡಿಗೆ 9 ಅಡಿ ಕಲ್ಲಾಕಿ ಫೆನ್ಸನ್ ಮಾಡಿದ್ದಾರೆ ನೀಟಾಗಿ. ಒಂದು 4ರಿಂದ 5 ಬೋರ್ಗಲ್ಲಿದೆ, ಒಂದು 3 TC ಇದೆ. ಒಂದು 600ರಿಂದ 700 ಟೋಟಲ್ ಎಲ್ಲ ತೆಂಗಿನ ಗಿಡ ಈ ರೀತಿ ಬರ್ತಿರುವಂಥ ಗಿಡ ಎಲ್ಲ ರೆಡ್ ಸಾಯಿಲ್, ಮಣ್ಣಂತೂ ತುಂಬ ರೆಡ್ ಸಾಯಿಲ್ ಇದೆ. ಆಮೇಲೆ ರೋಡ್ ಸೈಡೆಲ್ಲ ಫುಲ್ ಮಾವಿನ ಗಿಡ ಹಾಕೊಂಡಿದ್ದಾರೆ. ಒಂದು ಸಿಂಪಲ್ ಒಂದು ಮನೆ ಇದೆ, ರೋಡ್ ಸೈಡಲ್ಲಿ ಒಂದು ಮನೆ ಕಟ್ಕೊಂಡಿದ್ದಾರೆ. ಒಂದು 30-40 ಈ ರೀತಿ ಟೀಕ್ ಮರ ಇದೆ. ಒಂದು 40ರಿಂದ 50 ಫಲ ಬರ್ತಿರೋ ಗಿಡ ಇದೆ. ಒಂದೊಂದು ಸ್ವಲ್ಪ ಹಣ್ಣಿನ ಗಿಡಗಳೆಲ್ಲ ಈ ಕಡೆ ಹಾಕೊಂಡಿದ್ದಾರೆ. ಅಂಜೂರ, ಸೀಬೆ ಗಿಡ, ಮಾವಿನ ಗಿಡ, ಸಪೋಟ ಗಿಡ ಎಲ್ಲ ಪ್ರತಿಯೊಂದು ಒಂದು 2 ಎಕರೆಲ್ಲಿ ಈ ಕಡೆ ಗಿಡಗಳೆಲ್ಲ ಹಾಕೊಂಡಿದ್ದಾರೆ. ಹಣ್ಣಿನ ಗಿಡ ನೋಡಿ, ಒಂದು 2 ಎಕರೆಲ್ಲಿ 2 ಎಕರೆ ತೆಂಗಿನ ತೋಟ ಈ ರೀತಿ ಫಲ ಬರ್ತಾರಂತೆ ಅದು. ಎಲ್ಲ ಟೋಟಲ್ ತೆಂಗು ಹೇಳ್ತಿರೋದು ಏನಂದ್ರೆ ಅವರು ಒಂದು 650ರಿಂದ 700 ಗಿಡ ಬರ್ತದಂತ ಹೇಳಿದ್ದಾರೆ. ಟೋಟಲ್ಲು 10 ಎಕರೆ 40 ಸೆಂಟ್ ಇರುವಂಥ ಜಾಗ ಅದು. ಇದೇ ಕಡೆ ಲ್ಯಾಂಡ್ ಎರಡು ಕಡೆ ರೋಡ್ ಇದೆ, ರೋಡ್ ಮಾಡ್ಕೊಂಡಿರೋದು ಇವರು. ಆ ಕಡೆ ಈ ಕಡೆ ಎರಡು ಕಡೆ ಜಾಗ ಇದೆ. ಬೆಂಗಳೂರಿಂದ ಕರೆಕ್ಟಾಗಿ 122 ಕಿಲೋಮೀಟ್ರ್ ಬರ್ತದೆ. ಎಕರೆ 1.25 ಕೋಟಿ, ಎಕರೆ 1.25 ಕೋಟಿ ಹೇಳ್ತಿದ್ದಾರೆ. ಕೂತ್ಕೊಂಡ್ರೆ ನೆಗೋಷಿಯಬಲ್ ಇದೆ. 650ರಿಂದ 700 ಟೋಟಲ್ ತೆಂಗಿನ ಗಿಡ, ಮಾವಿನ ಗಿಡ, ಸೀಬೆ ಗಿಡ, ನೇರಳೆ ಗಿಡ, ಜಮ್ನೇರಳೆ ಗಿಡ, ಹಲ್ಸಿನ ಗಿಡ, ಸೀಬೆ ಗಿಡ, ಇಂಬಿ ಗಿಡ 2 ಎಕರೆಲ್ಲಿ ಇರುವಂಥ ಜಾಗ ಇದು. ಎಕರೆ 1.25 ಕೋಟಿ ಹೇಳ್ತಿದ್ದಾರೆ. ಟೋಟಲ್ 650ರಿಂದ 700 ಫಲ ಬರ್ತಿರೋದು ಸಸಿಗಳೆಲ್ಲ ಸೇರಿ. ಒಂದು 40, 30ರಿಂದ 40 ಕಟ್ಟಿಂಗ್ ಬಂದಿರುವಂಥ ತೇಗಿನ ಮರ ಇದೆ.
ಎಲ್ಲ ಡ್ರಿಪ್ ಮಾಡಿದ್ದಾರೆ, ಲಿಫ್ಟ್ ಇರಿಗೇಷನ್ ಆಗಿದೆ ನೋಡಿ. ಕಟ್ಟಿಂಗ್ ಬಂದಿರುವಂಥ ತೇಗದ ಮರ ಒಂದು 40ರಿಂದ 50 ಗಿಡ ಇದೆ. 2 ಎಕರೆಯಲ್ಲಿ ಬೇಕು ಬೇಕಾದ ಹಣ್ಣಿನ ಗಿಡಗಳೆಲ್ಲ ಒಳಗಡೆ ಎಲ್ಲ ಫುಲ್ ಪಿಕಪ್ ಮಾಡಿಬಿಟ್ಟಿದ್ದಾರೆ. ಎಕರೆ 1.25 ಕೋಟಿ ಹೇಳ್ತಿದ್ದಾರೆ, ನೆಗೋಷಿಯಬಲ್ ಇದೆ ನೋಡಿ. 10 ಎಕರೆ 40 ಸೆಂಟು. ಮಳವಳ್ಳಿಯಿಂದ ಕರೆಕ್ಟಾಗಿ 24 ಕಿಲೋಮೀಟ್ರು, ಬೆಂಗಳೂರಿಂದ 124 ಕಿಲೋಮೀಟ್ರು, ಕೊಳ್ಳೇಗಾಲ ಮಲೆ ಮಾಸೂರಿನ ಬೆಟ್ಟ 2 not ಹೈವೇ ಈ ರಸ್ತೆಗಿರುವಂಥ ಜಾಗ ಇದು.